Anand Guruji ಭಕ್ತರ ಪಾಲಿಗೆ ವಿಶೇಷ ಆರಾಧಿಸುವ ಸ್ವಾಮೀಜಿಗಳು. ಅವರು ಎಲ್ಲಿಗೆ ಹೋದರೂ ಅಲ್ಲಿ ಅವರ ಭಕ್ತರ ದಂಡೇ ಸೇರಿರುತ್ತದೆ. ಅಲ್ಲದೆ ಆನಂದ್ ಗುರೂಜಿ ಅವರು ವಿಶ್ವ ಶಾಂತಿ ಮತ್ತು ಎಲ್ಲರ ಸಮೃದ್ಧಿಗಾಗಿ ಸದಾ ದೇವರ ಕೈಂಕರ್ಯಗಳಲ್ಲಿ ತೊಡಗಿರುತ್ತಾರೆ. ಇಂದು ಶ್ರಾವಣ ಮಾಸದ ಕೊನೆಯ ಶನಿವಾರದ ಜೊತೆಗೆ ಶನಿ ತ್ರಯೋದಶಿ ಇದ್ದ ಕಾರಣ ಆನಂದ ಗುರೂಜಿ ಅವರು ಇಂದು ಚಿಕ್ಕಬಳ್ಳಾಪುರಕ್ಕೆ ಆಗಮಿಸಿ ಬಿಬಿ ರಸ್ತೆಯಲ್ಲಿರುವ ಶನೈಶ್ಚರ ದೇವಾಲಯದಲ್ಲಿ ವಿಶೇಷ ಸಂಕಲ್ಪ ಮಾಡಿಕೊಂಡರು. ಆನಂದ್ ಗುರೂಜಿ ಅವರು ಶನೈಶ್ಚರ ದೇವಾಲಯದಲ್ಲಿ ಪೂಜೆ ಸಲ್ಲಿಸುವ ವೇಳೆ ದೇವರು ಬಲಗಡೆಯಿಂದ ಪುಷ್ಪ ನೀಡುವ ಮೂಲಕ ಗುರೂಜಿಯವರ ಸಂಕಲ್ಪ ಈಡೇರಿಸುವ ಸೂಚನೆ ನೀಡಿದರು. ದೇವಾಲಯದಲ್ಲಿ ಸುಮಾರು ಸಮಯ ಇದ್ದ ಗುರೂಜಿಯವರು ದೇವರ ದರ್ಶನ ಜೊತೆಗೆ ವಿಶೇಷ ಪೂಜೆ ಮಾಡಿಸಿ ಹಾರತಿ ಪಡೆದು ದೇವರಲ್ಲಿ ಸಂಕಲ್ಪ ಮಾಡಿದರು. ನಂತರ ಮಾತನಾಡಿದ ಆನಂದ್ ಗುರೂಜಿ, ಇಂದು ಕಡೆ ಶ್ರಾವಣ ಶನಿವಾರದ ಜೊತೆಗೆ ಶನಿ ತ್ರಯೋದಶಿ ಇದೆ. ಇಂದು ಶನೈಶ್ಚರ ದರ್ಶನ ಮಾಡಿ ಸಂಕಲ್ಪ ಮಾಡಬೇಕು ಎಂದು ಚಿಕ್ಕಬಳ್ಳಾಪುರಕ್ಕೆ ಬಂದು ದೇವರ ದರ್ಶನ ಪಡೆಯಲಾಗಿದೆ. ಭಗವಂತನ ಸಂಕಲ್ಪ ಆಗಬೇಕಿತ್ತು. ಜಗತ್ತಿನಲ್ಲಿ ಶಾಂತಿ ನೆಮ್ಮದಿ ಅಗತ್ಯವಿದೆ. ಪ್ರಸ್ತುತ ನಾನಾ ವಿಧವಾದ ಸಮಸ್ಯೆಗಳಿಂದ ವಿಶ್ವದ ಜನರಿಗೆ ನೆಮ್ಮದಿ ನೀಡುವಂತೆ ದೇವರಲ್ಲಿ ಸಂಕಲ್ಪ ಮಾಡಲಾಗಿದೆ ಎಂದರು. ಜಗತ್ತಿನ ಶಾಂತಿಗಾಗಿ ಶನೈಶ್ಚರನ ಮುಂದೆ ಪ್ರಾರ್ಥನೆ ಮಾಡಲಾಗಿದ್ದು, ಭಗವಂತ ಬಲಭಾಗದಿಂದ ಪುಷ್ಪ ನೀಡುವ ಮೂಲಕ ಸಂಕಲ್ಪ ಈಡೇರಿಸುವ ಸೂಚನೆ ನೀಡಿದ್ದಾರೆ. ಇಂದು ಗೋವಿಂದನ ನಾಮಸ್ಮರಣೆ ಮಾಡುವ ಜೊತೆಗೆ ಶನೈಶ್ಚರನ ಆರಾಧನೆ ಮಾಡಿದರೆ ಎಲ್ಲರಿಗೂ ಶುಭವಾಗಲಿದೆ. ಪ್ರತಿಯೊಬ್ಬರ ಸಂಕಲ್ಪ ಈಡೇರಿ ಸೈನಿಕರು ಮತ್ತು ರೈತರು ಸಮೃದ್ಧಿಯಾಗಿರಲಿ, ಎಲ್ಲರಿಗೂ ಶುಭವಾಗಲಿ ಎಂದು ಗುರೂಜಿ ಹಾರೈಸಿದರು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಗಣಪತಿಯನ್ನು ಪ್ರಾರ್ಥನೆ ಮಾಡ್ತಾ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಈ ಶುಭ ಶನಿವಾರದಂದು ಶನಿ ತ್ರಯೋದಶಿ ಎಂಬತಕ್ಕಂತಹ ಈ ವಿಶೇಷವಾದಂಥ ದಿನ ಚಿಕ್ಕಬಳ್ಳಾಪುರಕ್ಕೆ ಪ್ರಸಿದ್ಧಿಯಾಗಿರ್ತಕ್ಕಂತಹದ್ದು. ಚಿಕ್ಕಬಳ್ಳಾಪುರದಲ್ಲಿ ಪ್ರಸಿದ್ಧಿಯಾಗಿರ್ತಕ್ಕಂಥ ಶನೇಶ್ವರನ ಸಾನ್ನಿಧ್ಯಕ್ಕೆ ಬಂದು ಭಗವಂತನ ದರ್ಶನ ಮಾಡಬೇಕು, ಇಲ್ಲೊಂದು ಸಂಕಲ್ಪವನ್ನು ಮಾಡಬೇಕು ಎಂಬತಕ್ಕಂಥ ಒಂದು ಮಹದಾಸೆ ಈ ನಿಮ್ಮ ಮಹರ್ಷಿ ಆನಂದ್ ಗುರುಜಿಯವರದು. ಹಾಗಾಗಿ ನನ್ನ ಆತ್ಮೀಯರಾದಂತಹ ನವಮೋಹನ್ರವರಿಗೆ ಹೇಳಿ ಇವತ್ತು ಇಲ್ಲಿಗೆ ಬಂದು ಭಗವಂತನ ಸಂಕಲ್ಪಕ್ಕೆ ಬಂದು ಇಲ್ಲಿ ಭಗವಂತನ ಹತ್ರ ಒಂದು ವಿಶೇಷವಾದ ಸಂಕಲ್ಪ ಆಗಬೇಕಾಗಿತ್ತು. ಒಳಗಡೆ ಅರ್ಚಕರು ಕೇಳಿದ್ರು, ನಿಮ್ಮ ಗೋತ್ರ ಹೆಸರು ನಕ್ಷತ್ರ ಏನು ಅಂತ. ನನ್ನ ಗೋತ್ರ ಹೆಸರು ನಕ್ಷತ್ರ ಅನ್ನೋದಕ್ಕಿಂತ ಜಗತ್ ಕಲ್ಯಾಣ ಆಗಬೇಕು, ಜಗತ್ತಿನಲ್ಲಿ ನೆಮ್ಮದಿ ಸುಖ ಸಂತೋಷ ಬರಬೇಕು. ಭಗವಂತನ ಮುಂದೆ ಬಂದು ನನ್ನ ಗೋತ್ರ ನನ್ನ ಹೆಸರು ನಕ್ಷತ್ರವನ್ನು ಭಗವಂತನಿಗೆ ನಾನು ಹೇಳಬೇಕಾದ್ದಿಲ್ಲ. ಉದ್ದೇಶ ಎಲ್ಲವೂ ಸೃಷ್ಟಿ ಅವನ ಕೈಲಿದ್ದಾಗ ಆತನ ಮುಂದೆ ಬಂದು ನನ್ನ ಹೆಸರು ಹೇಳೋದಕ್ಕಿಂತ ಇಡೀ ಜಗತ್ತು ಶಾಂತಿ ನೆಮ್ಮದಿಯಾಗಿರಲಿ ಎಂಬತಕ್ಕಂಥ ಚಿಂತನೆ ಈ ನಿಮ್ಮ ಮಹರ್ಷಿ ಆನಂದ್ ಗುರುಜಿಯವರದ್ದು.
ಹಾಗೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದೆ. ಪ್ರಾರ್ಥನೆ ಮಾಡಿ ಒಂದು ಸಂಕಲ್ಪವನ್ನು ಮಾಡಿದೆ. ಸಂಕಲ್ಪಕ್ಕೆ ಪ್ರತಿಯಾಗಿ ಪುಷ್ಪವನ್ನು ಸ್ವಾಮಿಯ ಬಲಗಡೆಯಿಂದ ಬಂದಂಥ ಪ್ರಸಾದ. ಬಹುಶಃ ಆನಂದ್ ಗುರುಜಿಯವರೆಲ್ಲೇ ಹೊರಟರು ಒಂದು ಸಂಕಲ್ಪ ಅಂತೂ ಕಾರ್ಯಸಿದ್ಧಿ ಆಗುತ್ತೆ, ಒಂದು ಪ್ರಸಾದ ಅಂತೂ ಆಗುತ್ತೆ. ಆ ಪ್ರಸಾದ ಈ ಪುಷ್ಪ ಸಿಕ್ಕಿದ್ದು ನನ್ನ ಪೂರ್ವಜನ್ಮದ ಪುಣ್ಯ ಅಂತ ತಿಳಿದಿದ್ದೇನೆ. ಒಳ್ಳೆಯದಾಗಲಿ ಚಿಕ್ಕಬಳ್ಳಾಪುರದ ಜನತೆಗೂ ಹಾಗೂ ಇಡೀ ಕರ್ನಾಟಕ ರಾಜ್ಯದ ಜನತೆಗೂ ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಶನಿತ್ರಯೋದಶಿ ಈ ಶುಭ ದಿನದಂದು ನೀಲಾಂಜನ ಸಮಾಭಾಸಂ ರವಿಪುತ್ರ ಮಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತನ್ನಮಾಮಿ ಶನೈಶ್ಚರಂ. ಶನ್ನೋ ದೇವಿ ರವಿಷ್ಟಯ ಆಪೋ ಭವಂತು ಬೀದಯೇಂ ಶಯೋರಭಿಶ್ರವಂತನಃ. ಗೋವಿಂದ ಗೋವಿಂದ. ಒಂದು ಕಡೆ ಗೋವಿಂದನ ನಾಮಸ್ಮರಣೆ, ಮತ್ತೊಂದು ಕಡೆ ವಿಶೇಷವಾಗಿರ್ತಕ್ಕಂತಹ ಶನೈಶ್ಚರನ ಆರಾಧನೆ. ಎಲ್ಲರೂ ಸಹಿತ ಲೋಕ ಕಲ್ಯಾಣಾರ್ಥವಾಗಿ ಒಂದು ಸಂಕಲ್ಪ ಆಗಲಿ, ಸರ್ವರಿಗೂ ಸಹಿತ ಸುಖ ಸಂತೋಷ ನೆಮ್ಮದಿ ಸಿಗಲಿ, ಒಳ್ಳೆಯದಾಗಲಿ, ಶುಭವಾಗಲಿ. ಜೈ ಜವಾನ್ ಜೈ ಕಿಸಾನ್. ರೈತರು ಯೋಧರು ಈ ನಿಮ್ಮ ಆನಂದ್ ಗುರುಜಿಯವರ ಎರಡು ಕಣ್ಗಳು. ಒಳ್ಳೆಯದಾಗಲಿ, ಶುಭವಾಗಲಿ.
Nandakumar, CTV news, Chikkaballapur.